ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ವೀಕ್ಷಕರೇ, ಈ ದಿನ P ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಗುಣ, ನಡತೆ, ಜೀವನ, ಕೆರಿಯರ್, ಅವರ ಒಂದು ವ್ಯಕ್ತಿತ್ವ ಹೇಗಿರ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಇವರ ಮುಖದಲ್ಲಿ ಸದಾ ಸಂತೋಷ ಕಾಣ್ತದೆ. ಅಂದರೆ ಶಾಂತವಾಗಿ ಮುಗುಳ್ನಗೆ ಇವರಲ್ಲಿ ಕಾಣ್ತದೆ. ತುಂಬ ಆಕರ್ಷಿತರಾಗಿಯೂ ಇರುತ್ತಾರೆ. ಹಾಗೆ ಇವರ ವ್ಯಕ್ತಿತ್ವವನ್ನು ತಿಳಿದರೆ ಇವರ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳಿರ್ತವೆ. ಒಳಗೆ ಅಂತರ್ಗತದಲ್ಲಿ ತುಂಬ ಘರ್ಷಣೆ ಎಂಬುದು ನಡೆಯುತ್ತಿರ್ತದೆ. ಅದು ಯಾವುದೋ ವಿಷಯವಿದ್ದರೂ ಸಹ ಮನಸ್ಸಿನಲ್ಲಿ ಆಲೋಚನೆಗಳಿದ್ದರೂ ಮೇಲ್ನೋಟಕ್ಕೆ ಮಾತ್ರ ಸದಾ ನಗುಮುಖದಿಂದಿರುತ್ತಾರೆ. ಹಾಗೆ ಇವರು ಆಂತರಿಕ ವಿಷಯಗಳು ಅಂದರೆ ಇವರ ಒಂದು ಪರ್ಸನಲ್ ಇಶ್ಯೂಸ್ ಇತರರೊಂದಿಗೆ ಶೇರ್ ಮಾಡಿಕೊಳ್ಳುವುದು ಅಥವಾ ಇವರ ಸಮಸ್ಯೆಗಳನ್ನು ಬೇರೊಬ್ಬರವರಿಗೆ ಹೇಳಿಕೊಳ್ಳುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರ ಮಾನಸಿಕ ಪರಿಸ್ಥಿತಿ ಹೇಗಿದ್ದರೂ ಸಹ ಎದುರು ವ್ಯಕ್ತಿಗಳನ್ನು ಮಾತ್ರ ಸದಾ ಸಂತೋಷವಾಗಿಡಲು ಬಯಸುತ್ತಾರೆ. ಇದು ಇವರಲ್ಲಿನ ಮುಖ್ಯ ವಿಚಾರ. ಒಳ್ಳೆಯ ಆಲೋಚನೆ ವಿಷಯಗಳನ್ನು ಭಗವಂತನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡಿರ್ತಾರೆ. ಇವರು ತಮ್ಮ ಭವಿಷ್ಯಕ್ಕಾಗಿ ಛಲ ಬಿಡದೆ ಶ್ರಮಿಸುತ್ತಲೇ ಇರುತ್ತಾರೆ. ಒಳ್ಳೆಯ ಜೀವನವನ್ನು ನಡೆಸಬೇಕು, ಶಾಂತಿಯುತವಾದ ಜೀವನವನ್ನು ಹೊಂದಬೇಕೆಂದು ಹೆಚ್ಚಾಗಿ ಬಯಸ್ತಾರೆ. ಅಷ್ಟೇ ಅಲ್ಲದೆ ಜಗತ್ತಿನಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಜೀವಿಸಬೇಕೆಂಬುದು ಇವರ ಅಪೇಕ್ಷೆಯಾಗಿರ್ತದೆ. ಇನ್ನು ಇವರು ಗೌರವ ಮರ್ಯಾದೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದಕ್ಕಾಗಿ ಏನನ್ನಾದರೂ ಮಾಡಲು, ತ್ಯಾಗ ಮಾಡಲು ಸಹ ಸಿದ್ಧರಾಗಿರ್ತಾರೆ. ಇವರಲ್ಲಿ ಹಲವಾರು ಜನ ಗೌರವ ಮರ್ಯಾದೆಗಿಂತಲೂ ಬೇರೇನೂ ಮುಖ್ಯವಲ್ಲ ಎಂದು ತಿಳಿದಿರ್ತಾರೆ. ಆದರೆ ಕೆಲವೊಂದು ಬಾರಿ ತಾನು ಹೇಳಿದ್ದೇ ಪ್ರತಿಯೊಬ್ಬರೂ ಕೇಳಬೇಕೆಂದು, ತಾನು ಮಾಡಿದ್ದೇ ಸರಿ ಎಂದು ಹೇಳುವ ಅನೇಕರನ್ನು ನಾವು ಕಾಣಬಹುದು. ಇವರಲ್ಲಿ ಜೀವನದಲ್ಲಿ ಏನನ್ನಾದರೂ ಮಾಡಬೇಕು, ಜೀವನದಲ್ಲಿ ಯಾವುದನ್ನಾದರೂ ಸಾಧಿಸಬೇಕು ಎಂಬ ಛಲ ಅಧಿಕವಾಗಿರ್ತದೆ. ಯಾವುದೇ ಕೆಲಸ ಮಾಡಿದರೂ ಬೆಸ್ಟ್ ಕೆಲಸವನ್ನು ಮಾಡಬೇಕೆಂದು, ಮಾಡುವಂತಹ ಕೆಲಸಗಳು ಪರ್ಫೆಕ್ಟ್ ಆಗಿರಬೇಕೆಂಬುದು ಇವರಲ್ಲಿರ್ತದೆ. ಹಾಗೆ ಮಾಡುತ್ತಾರೂ ಸಹ ಇವರು. ಇನ್ನು ಪ್ರೀತಿ ವಿಚಾರಕ್ಕೆ ಬಂದರೆ ಇವರು ತುಂಬ ಅಟ್ರಾಕ್ಟಿವ್ ಆಗಿರೋದ್ರಿಂದ ಸುಲಭವಾಗಿ ಇತರರನ್ನು ಆಕರ್ಷಿಸುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಹಾಗೆ ಇವರು ಬೇಗನೆ ಪ್ರೀತಿಯಲ್ಲಿ ಬೀಳುತ್ತಾರೆ. ಆದರೆ ಆ ಪ್ರೀತಿಯನ್ನು ದಕ್ಕಿಸಿಕೊಳ್ಳಲು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿರ್ತದೆ.
ಹಾಗೆ ಇವರು ಕೇವಲ ಪ್ರೀತಿಯೇ ಜೀವನವಲ್ಲ ಎಂಬುದನ್ನು ಅರಿಯುವ ಮನಸ್ಥಿತಿಯವರಲ್ಲ. ಇವರು ತುಂಬ ಆಕರ್ಷಿತರಾಗಿರೋದ್ರಿಂದ ಇತರರನ್ನು ತುಂಬ ಸುಲಭವಾಗಿ ತಮ್ಮ ಕಡೆ ಆಕರ್ಷಿಸಿಕೊಳ್ತಾರೆ. ಹಾಗೆ ಇವರಿಗೆ ಶಾರೀರಿಕ ಸುಖಗಳಲ್ಲಿ ಹೆಚ್ಚಿನ ಆಸಕ್ತಿ ಇರ್ತದೆ. ಯಾರಾದರೂ ಇವರ ಮನಸ್ಸಿಗೆ ನೋವುಂಟು ಮಾಡಿದರೆ ಮರಳಿ ಆ ವ್ಯಕ್ತಿಗಳನ್ನು ಹತ್ತಿರ ಮಾಡಿಕೊಳ್ಳುವುದು ಸುಲಭವಾಗಿರುವುದಿಲ್ಲ. ಅಂತಹ ವ್ಯಕ್ತಿಗಳನ್ನು ದೂರವಿಡಲು ಇವರು ಬಯಸುತ್ತಾರೆ. ಪ್ರೀತಿ ಎಂಬುದು ಇವರ ಜೀವನದಲ್ಲಿ ಮುಖ್ಯವಾಗಿರುವುದಿಲ್ಲ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ಸಂಕಲ್ಪ ಇವರಲ್ಲಿ ಹೆಚ್ಚಾಗಿರ್ತದೆ. ಸೊಸೈಟಿಯಲ್ಲಿ ಹೆಸರು, ಗೌರವ, ಮರ್ಯಾದೆಯನ್ನು ಪಡೆಯಲು ಇಚ್ಛೆ ಪಡ್ತಾರೆ. ಅದಕ್ಕಾಗಿ ಹೆಚ್ಚಾಗಿ ಶ್ರಮಿಸುತ್ತಾರೆ. ಇವರು ಆತುರವಾಗಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಳ್ಳೋದ್ರಿಂದ ಕೆಲವೊಂದು ಬಾರಿ ಚಿಂತೆಗೆ ಒಳಗಾಗ್ತಾರೆ. ಆದರೆ ಇವರು ಕೆಲಸ ಮಾಡುವುದಕ್ಕಾಗಿ ಹೆಚ್ಚಾಗಿ ಶ್ರಮಿಸುತ್ತಾರೆ. ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಸಹ ಬೇಗನೆ ಸಕ್ಸಸ್ ಎಂಬುದನ್ನು ಕಾಣುವುದಿಲ್ಲ. ಅನೇಕ ಅಡ್ಡಿ ಆತಂಕಗಳು ಎದುರಾದಾಗ ಸ್ವಲ್ಪ ನಿರಾಶೆಯಾಗಿಯೂ ಚಿಂತಿತರಾಗ್ತಾರೆ. ಆದರೂ ಸಹ ಮರಳಿ ತಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾರೆ. ಸ್ವಲ್ಪ ತಡವಾದರೂ ಸಹ ಜೀವನದಲ್ಲಿ ಸಕ್ಸಸ್ ಎಂಬುದನ್ನು ತಪ್ಪದೇ ಕಾಣುತ್ತಾರೆ. ಇವರು ಅಂದಿಕೊಂಡಿದ್ದನ್ನು ಸಾಧಿಸ್ತಾರೆ. ಆದರೆ ಇವರು ಹೆಚ್ಚಿನ ಮಾತುಗಾರರಾಗಿರೋದ್ರಿಂದ, ಚಮತ್ಕಾರಯುತವಾಗಿ ಮಾತನಾಡೋದ್ರಿಂದ, ತುಂಬ ಅಟ್ರಾಕ್ಟಿವ್ ಆಗಿರೋದ್ರಿಂದ ಇವರು ಉದ್ಯೋಗಕ್ಕಿಂತಲೂ ವ್ಯಾಪಾರ ಕ್ಷೇತ್ರಗಳಲ್ಲಿ ಸಕ್ಸಸ್ ಪಡೆಯಲು ಹೆಚ್ಚಿನ ಅವಕಾಶಗಳಿರ್ತದೆ. ಇವರಲ್ಲಿ ಇನ್ನೂ ಕೆಲವೊಂದು ಲಕ್ಷಣಗಳನ್ನು ಪರಿಶೀಲಿಸಿದರೆ, ಇತರರೊಂದಿಗೆ ಸದಾ ಸಹಾಯ ಮಾಡುವ ಗುಣ ಹೊಂದಿದ್ದು ಬೇರೆಯವರಿಗೆ ಯಾವುದೇ ತೊಂದರೆ ಕೊಡದಂತೆ ನೋಡಿಕೊಳ್ಳುತ್ತಾರೆ. ಇತರರೊಂದಿಗೆ ನೋವುಂಟು ಮಾಡುವುದು ಸಹ ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಸದಾ ಶಾಂತ ಪ್ರಶಾಂತವಾದ ವಾತಾವರಣ ಸೃಷ್ಟಿಸುತ್ತಾರೆ. ಇವರು ಮಾನಸಿಕ ಸಮತೋಲನವನ್ನು ಹೊಂದಿ ಜೀವನವನ್ನು ಸುಖಮಯ ಮಾಡಿಕೊಳ್ಳುವುದರಲ್ಲಿ ಸಫಲರಾಗಿರ್ತಾರೆ. ಆದರೆ ಇವರ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳಿದ್ದರೂ ಸಹ ಹೊರಗೆ ಸಂತೋಷದಿಂದಲೇ ಇದ್ದಾರೆ ಎಂಬಂತೆ ಕಾಣುತ್ತಾರೆ. ವಿನಾಕಾರಣ ಇತರರನ್ನು ದೂಷಿಸುವುದಿಲ್ಲ. ಅವರ ಜೀವನ ಅವರದ್ದು, ನಮ್ಮ ಜೀವನ ನಮ್ಮದ್ದು ಎಂಬಂತೆ ಇರ್ತಾರೆ. ಆದರೆ ಇವರ ಜೀವನದಲ್ಲಿ ಅನೇಕ ರೀತಿಯ ಏರಿಳಿತಗಳಿರ್ತವೆ. ಇವರು ಅನೇಕ ವಿಷಯಗಳನ್ನು ತಮ್ಮಲ್ಲೇ ಗೌಪ್ಯವಾಗಿಟ್ಟುಕೊಂಡಿರ್ತಾರೆ. ಇತರರೊಂದಿಗೆ ಶೇರ್ ಮಾಡಿಕೊಳ್ಳಲು ಇವರು ಬಯಸೋದಿಲ್ಲ. ಇತರರಿಗೆ ಇವರ ಸಮಸ್ಯೆಗಳನ್ನು ಗೊತ್ತಾಗದ ಹಾಗೆ ತುಂಬ ಜಾಗೃತೆಯನ್ನು ಮಾಡಿಕೊಳ್ತಾರೆ. ಇತರರ ನೋವು ಸುಖ ದುಃಖಗಳಲ್ಲಿ ಪಾಲ್ಗೊಳ್ತಾರೆ ವಿನಾ ಇವರ ಜೀವನದ ಕುರಿತಾಗಿ ಹೇಳಿಕೊಳ್ಳೋದಿಲ್ಲ. ಹಾಗೆ ತಮ್ಮ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳದೇ ಇರತಕ್ಕಂತಹ ರೀತಿಯಲ್ಲಿ ಸದಾ ನಗುಮುಖದಿಂದಲೇ ಇದ್ದು ಇವರ ವಿಶಿಷ್ಟವಾದಂತಹ ಗುಣ ಆಗಿರ್ತದೆ. ಇವರು ಇವರ ಕುಟುಂಬಕ್ಕಾಗಿ ಎಷ್ಟಾದರೂ ಕಷ್ಟಪಡ್ತಾರೆ. ಕುಟುಂಬವೇ ಸರ್ವಸ್ವ ಎಂದು ತಿಳಿದು ಜೀವಿಸುತ್ತಾರೆ. ಅವರಿಗಾಗಿಯೇ ತನ್ನ ಸರ್ವಸ್ವವನ್ನು ನೀಡಲು ಸಹ ಸಿದ್ಧರಾಗಿರ್ತಾರೆ. ಹಾಗೆ ಇವರು ವ್ಯಕ್ತಿತ್ವದೊಂದಿಗೆ ಆಲೋಚನೆ ವಿಧಾನಗಳಲ್ಲಿ ಎಂದಿಗೂ ಸಹ ಕಾಂಪ್ರಮೈಸ್ ಆಗೋದಿಲ್ಲ. ಒಂದು ರೀತಿಯ ಡಿಫ್ರೆಂಟ್ ಕೈಂಡ್ ಆಫ್ ವ್ಯಕ್ತಿತ್ವವನ್ನು ಇವರು ಹೊಂದಿರ್ತಾರೆ.
ಇವರ ಜೀವನದಲ್ಲಿ ಕಷ್ಟ ಸುಖಗಳನ್ನು ಕಾಣ್ತಾರೆ. ಆದರೆ ಇವರ ಜೀವನದಲ್ಲಿ ಸುಖ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಏಕೆಂದರೆ ಇವರು ಇತರರ ಕಷ್ಟಗಳನ್ನು ತನ್ನ ಕಷ್ಟವೆಂದು ತಿಳಿತಾರೆ. ಹಾಗೆ ಕುಟುಂಬಕ್ಕಾಗಿ ಹೆಚ್ಚಿನ ತ್ಯಾಗವನ್ನು ಸಹ ಮಾಡ್ತಾರೆ. ಇನ್ನು ಇವರ ನೆಗೆಟಿವ್ ಬಗ್ಗೆ ತಿಳಿಸಬೇಕೆಂದರೆ, ಇವರ ನೆಗೆಟಿವ್ ಪಾಯಿಂಟ್ ಏನೆಂದರೆ, ಪ್ರತಿಯೊಬ್ಬರು ನನ್ನ ಆಲೋಚನೆಗಳಿಗೆ ಸ್ಪಂದಿಸಬೇಕು, ನನ್ನ ಮಾತುಗಳನ್ನೇ ಕೇಳಬೇಕೆಂಬುದು. ಇದರಿಂದಾಗಿ ಕೆಲವೊಮ್ಮೆ ಕುಟುಂಬ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಾ ಇರ್ತದೆ. ಈ ಒಂದು ವಿಚಾರವನ್ನು ಇವರ ಜೀವನದಲ್ಲಿ ಬದಲಾಯಿಸಿಕೊಂಡ್ರೆ ತುಂಬ ಒಳ್ಳೆಯ ವ್ಯಕ್ತಿಯಾಗಿ ಕುಟುಂಬದಲ್ಲಿಯೂ ಸಮಾಜದಲ್ಲಿಯೂ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಪಡೆಯಬಹುದು. ಇದಿಷ್ಟು P ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನಲ್ಲಿರ್ತಕ್ಕಂತಹ ಸ್ವಭಾವಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. P ಅಕ್ಷರ ಹೆಸರಿನಲ್ಲಿರ್ತಕ್ಕಂಥವರು ತಮ್ಮ ಅನಿಸಿಕೆಗಳನ್ನು ಈ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮರೆಯಬೇಡಿ.